ನಮಸ್ತೆ ಎಲ್ಲರಿಗೂ, vishalu recipeಗೆ ಸ್ವಾಗತ. ನಾನು ಇವತ್ತು extra ಮನೆಯಲ್ಲಿ ರೊಟ್ಟಿ ಉಳಿದಾಗ ಯಾವ ಥರ ಅದ್ಭುತವಾದಂತಹ ರೆಸಿಪಿನ ಮಾಡ್ಕೋಬೋದು. ಇವಾಗ ರೊಟ್ಟಿ extra ಉಳಿದಾಗ ಅದು ವೇಸ್ಟ್ ಆಗುತ್ತೆ, ಅದನ್ನೇ ಟೇಸ್ಟಿಯಾಗಿರುವಂತಹ ರೆಸಿಪಿನ ಮಾಡಿಕೊಂಡು ತಿನ್ಬೋದು. ಇವಾಗ ನೋಡಿ, extra ರೊಟ್ಟಿ ಉಳಿದಾಗ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ಒಂದು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಅದರಲ್ಲಿ ನೀರಿರಬಾರ್ದು, ಆ ಥರ ಈ ಥರ ಹಿಂಡಿ ತಗೊಳ್ಳಿ, ಸ್ವಲ್ಪನೂ ನೀರಿರಬಾರ್ದು. ಇಷ್ಟಾದರೆ ಸಾಕು. ಒಂದೆರಡು ನಿಮಿಷ ನೀರಲ್ಲಿ ಹಾಗೆ ಬಿಟ್ಟು ಈ ಥರ ಹಿಂಡಿ ತಗೊಂಬಿಟ್ರೆ ಆಯಿತು. ಇವಾಗ ನೋಡಿ, ನಾನು ಇಷ್ಟನ್ನು ನೀರನ್ನು ತೆಗೆದು ತೊಗೊಂಡಿದ್ದೀನಿ ನೋಡಿ. ಒಂದೆರಡು ನಿಮಿಷ ಬಿಟ್ಟರೆ ಕರೆಕ್ಟಾಗಿ ಅದು ರೊಟ್ಟಿ ನೆಂದೋಗುತ್ತೆ. ಇವಾಗ ಕಡಾಯಿಗೆ ನಾನು ಎಣ್ಣೆನ ಹಾಕ್ತಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಶೇಂಗಾನ ಹಾಕ್ತಾಯಿದ್ದೀನಿ. ಇದಕ್ಕೆ ಹೆಚ್ಚಿನದಾಗಿ ಶೇಂಗಾ ಮತ್ತು ಈರುಳ್ಳಿನ ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗುತ್ತೆ. ಇವಾಗ ಕರಿಬೇವು ಮತ್ತು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮೆಟೊನ ಹಾಕ್ತಾಯಿದ್ದೀನಿ. ನಾನು ಟೊಮೆಟೊ ಎರಡು ಟೊಮೆಟೊ ಮತ್ತು ನಾಲ್ಕು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದಷ್ಟು ತುಂಬ ಚೆನ್ನಾಗುತ್ತೆ ಇದು. ಇದಕ್ಕೆ ನಾವು ರೊಟ್ಟಿ ಗಿರ್ಮಿಟ್ಟು ಅಂತ ಹೇಳ್ತೇವೆ. ತುಂಬ ಚೆನ್ನಾಗುತ್ತೆ. extra ಮನೆಯಲ್ಲಿ ರೊಟ್ಟಿ ಅಥವಾ ಚಪಾತಿ ಉಳಿದಾಗ ಇದೇ ಥರ ಮಾಡ್ಕೊಳ್ಳಿ. ತುಂಬ ತುಂಬ ಅದ್ಭುತವಾದ ರುಚಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಇದನ್ನು ಈರುಳ್ಳಿ ಟೊಮೆಟೊ ಚೆನ್ನಾಗಿ ಬೇಯಬೇಕದು, ಮೆತ್ತಗೆ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಬೆಂದಿದೆ ನೋಡಿ. ಇವಾಗ ನೆನೆಸಿಟ್ಟಿರುವಂಥ ರೊಟ್ಟಿನ ಹಾಕ್ತಾಯಿದ್ದೀನಿ, ರೊಟ್ಟಿ ಪೀಸಸನ್ನು. ಇವಾಗ ನೋಡಿ, ಜಾಸ್ತಿ ಹೊತ್ತು ಬಿಡಬಾರ್ದು ನೀರಲ್ಲಿ, ಒಂದೆರಡು ನಿಮಿಷ ಅಷ್ಟೇ ಬಿಟ್ಟು ಅದರಲ್ಲಿ ನೀರಿರದ ಹಾಗೆ ತಗು ತೆಗೆದು ಬೇರೆ ಬೌಲಲ್ಲಿ ಇಡಬೇಕು. ತೆಗೆದ ನಂತರ ಹಾಗೆ ಒಗ್ಗರಣೆಯಲ್ಲಿ ಹಾಕಬಾರ್ದು, ಒಂದೆರಡು ನಿಮಿಷ ಇಡಬೇಕು. ಅದು ಕರೆಕ್ಟಾಗಿ ರೊಟ್ಟಿ ನೆನೆಯುತ್ತೆ, ತುಂಬ ಚೆನ್ನಾಗುತ್ತೆ. ನಾವು ಅವಲಕ್ಕಿ ಒಗ್ಗರಣೆ ಮಾಡ್ತೇವಲ್ವ, ಅದೇ ಥರ ಆಗುತ್ತೆ. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ಮತ್ತು ಟೊಮೆಟೊ, ಶೇಂಗಾ ಹಾಕೋದ್ರಿಂದ ತುಂಬಾ ಚೆನ್ನಾಗುತ್ತೆ. ಇವಾಗ ನೋಡಿ, extra ಮನೆಯಲ್ಲಿ ರೊಟ್ಟಿ ಇದ್ದ ಉಳಿದಾಗ ಯಾರೂ ತಿನ್ನೋಕ್ಕೆ ಇಷ್ಟಪಡಲ್ಲ ರೊಟ್ಟಿ ಅಥವಾ ಚಪಾತಿ. ಇವಾಗ ಫಂಕ್ಷನ್ನಲ್ಲಿ ಎಕ್ಸ್ಟ್ರಾನ ಉಳಿದು ಬಿಡುತ್ತೆ ರೊಟ್ಟಿ ಅಥವಾ ಚಪಾತಿ. ಆವಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಅದು ಹೊಸದಾಗಿ ಮಾಡಿದಂಗೂ ಆಗುತ್ತೆ, ಬಿಸಿದಾಗಿ, ಮತ್ತು ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದು ಸಲ ರೊಟ್ಟಿ extra ಉಳಿದಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಒಂದು ತಲುಪುತ್ತೆ. ಇವಾಗ ನೋಡಿ, ಇದಕ್ಕೆ ನಾವು ರೊಟ್ಟಿ ಗಿರ್ಮಿಟ್ಟು ಅಂತ ಹೇಳ್ತೇವೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಉದುರು ಉದುರಾಗಿ ಮಾಡಬೇಕು ಅಂದರೆ ಜಾಸ್ತಿ ಹೊತ್ತು ನೀರಲ್ಲಿ ಹಾಕಬೇಡಿ, ಒಂದೆರಡೇ ನಿಮಿಷ ಹಿಂಗೆ ಹಾಕಿ ತೆಗಿಬೇಕಷ್ಟೇ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಟೇಸ್ಟಿಯಾಗಿರುವಂತಹ ರೊಟ್ಟಿ ಗಿರ್ಮಿಟ್ಟು ರೆಡಿಯಾಗಿದೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.